Congress ಸರ್ಕಾರದ ಗ್ಯಾರಂಟಿಗಳು ನೂರಕ್ಕೆ ನೂರರಷ್ಟು ಜನರನ್ನ ತಲುಪ್ತಿಲ್ಲ ಅನ್ನೋ ಒಂದು ಆರೋಪವನ್ನ ಬಿಜೆಪಿಗರು ಮಾಡ್ತಾ ಇದ್ದಾರೆ ಸರ್ ಮುಂಚೆಯಿಂದಲೂ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ನಿಮ್ಗೆ ಹೇಳಮ್ಮ, ಬಿಜೆಪಿ ಅವರು ಹೇಳ್ತಾರಲ್ವಾ, ಈ ಕ್ಷೇತ್ರ ಬಿಜೆಪಿ ಅವರು ಸತತವಾಗಿ ಇಪ್ಪತ್ತನೇ ವರ್ಷ ಈಗ ಅವ್ರ ಎಂ ಎಲ್ ಎ. ಇಲ್ಲಿ ಎಂಬತ್ತೆರಡು ಸಾವಿರ ಜನ ಫಲಾನುಭವಿಗಳಿದ್ದಾರೆ ಗ್ಯಾರಂಟಿ ಸ್ಕೀಮ್. ನನಗೆ ಬಂದಿದ್ದು ಇಪ್ಪತ್ತಾರು ಸಾವಿರ ಓಟು.
ಹ್ಮ್ ಓಕೆ.
ಎಷ್ಟು ಜನ ಇದ್ದಾರೆ ಫಲಾನುಭವಿಗಳು? ಎಂಬತ್ತೆರಡು ಎಂಬತ್ತೆರಡು ಸಾವಿರ ಜನ. ನೀನ್ ಇಮ್ಯಾಜಿನ್ ಮಾಡ್ಕೊಂಬ ಗ್ಯಾರಂಟಿ ಯಾವ ತರ ಮುಟ್ತಾ ಇದೆ ಅಂತ. ಏನಂದ್ರೆ ಸಿದ್ದರಾಮಯ್ಯನವ್ರು ಏನೋ ಒಂದು ಚಿಂತನೆ ಮಾಡಿದ್ರು ಯೂನಿವರ್ಸಲ್ ಇನ್ಕಮ್ ಬಗ್ಗೆ, ಅದ್ರದ್ದು ಅನುಷ್ಠಾನ ಆಗಿದೆ ಅಂದ್ರೆ ಅದು ಬಸವನಗುಡಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಹೌದು.
ಈ ಸರ್ಕಾರ ಪಾಪರ್ ಆಗುತ್ತೆ, ಇವ್ರು ಯಾವ್ದು ಗ್ಯಾರಂಟಿ ಕೊಡಲ್ಲ ಅಂತ, ದುಡ್ಡಿಲ್ಲ ಅಂತ ಮಾಡಿದ್ರು.
ದುಡ್ಡಿಲ್ಲ
ಯಾವಾಗ ನಾವು ಆರ್ ತಿಂಗಳಲ್ಲಿ ಐದು ಗ್ಯಾರಂಟಿನೂ ಒಂದೊಂದೊಂದೊಂದು ಇಂಪ್ಲಿಮೆಂಟ್ ಮಾಡ್ಕೊಂಡ್ ಬಂದ್ವಿ, ಅವಾಗ ಅವ್ರ ಹತ್ರ ಒಡವಿಲ್ಲ. ಅವಾಗ ಏನ್ ಮಾಡಿದ್ರು ಮೋದಿ ಅವರು, ಛತ್ತೀಸ್ಗಢ ಅಲ್ಲಿ ಅನೌನ್ಸ್ ಮಾಡಿ, ಮಧ್ಯಪ್ರದೇಶದಲ್ಲಿ ಅನೌನ್ಸ್ ಮಾಡಿ, ಲಾಡ್ಲಿ ಬೇನ ಅಂತ ಮಹಾರಾಷ್ಟ್ರದಲ್ಲಿ ಮಾಡಿ, ಅವರು ನಮ್ಮನ್ನ ಕಾಪಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ. ಸಿಎಂ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರುವಂತವರಲ್ಲಿ ನೀವು ಕೂಡ ಒಬ್ರು. ನೀವು ಕಂಡಂತಹ ಸಿಎಂ ಸಿದ್ದರಾಮಯ್ಯ ಹೇಗೆ ಸರ್?
ರಾಜಕೀಯವಾಗಿ ಬಿಡಮ್ಮ, ಸಿದ್ದರಾಮಯ್ಯನವರಂತ ಒಬ್ಬ ಮುತ್ಸದ್ದಿ ರಾಜಕಾರಣಿ ಸಿಕ್ಕಿರೋದು ಈ ರಾಜ್ಯದ ಒಂದು ಅದೃಷ್ಟ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಯಾರೂ ಚಿಂತನೆ ಮಾಡ್ಲಿಲ್ಲ. ವರ್ಲ್ಡ್ ಬ್ಯಾಂಕ್ನವ್ರು ಬಂದು ಇಲ್ಲಿ ಪ್ರೈಸ್ ಮಾಡೋದ್ರು, ನಿಮ್ಗೆ ಗೊತ್ತಿದೆಯೋ ಇಲ್ಲ, ವಿಶ್ವ ಬ್ಯಾಂಕ್ನವ್ರು ಬಂದು ಈ ಸ್ಕೀಮ್ಗಳ ಬಗ್ಗೆ ಹೇಳ್ಬಿಟ್ಟು ಹೋದ್ರು. ಆಮೇಲೆ ಎಲ್ಲರೂ ಇದನ್ನ ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಹೇಳಿದ್ರು. ಆಪ್ತ ಬಳಗ ಅನ್ನೋದಕ್ಕಿಂತ ಆತ್ಮೀಯರು ಅಂತ ಹೇಳಮ್ಮ. ಯಾಕೆಂದ್ರೆ ಸಿದ್ದರಾಮಯ್ಯ ಯಾವಾಗೂನು ಭೇದ ಭಾವ ಮಾಡಲ್ಲ, ಯಾರನ್ನೂ ಭೇದ ಭಾವ ಮಾಡಲ್ಲ, ಅಥವಾ ಹೀಗೆ ಆಗ್ಬೇಕು ಹೀಗೆ ಆಗ್ಬೇಕು ಅಂತ ಹೇಳಲ್ಲ.
ಹೌದೌದು, ಆತ್ಮೀಯರು.
ನಾವು ನಾವೆಲ್ಲ ಬಹಳ ಚಿಕ್ಕವ್ರು ಅವ್ರ ಮುಂದೆ ಹೋಗಿ ಏನೇ ಸಲಹೆ ಕೇಳಿದ್ರು ತಕ್ಷಣ "ಏ, ಮಾಡ್ರಿ ನಾನಿದ್ದೀನಿ" ಒಂದು ಧೈರ್ಯ ತುಂಬ್ತಾರೆ ಸಣ್ಣ ಹುಡುಗರಿಗೆ. ಅದು ಬೇಕು. ಆ ಛಲ, ಆ ಒಂದು ಇದು ಹುಮ್ಮಸ್ ಕೊಡುವಂತವ್ರು ಈ ರಾಜ್ಯಕ್ಕೆ ಬೇಕು.
ಹ್ಮ್ ಹ್ಮ್
ಕರ್ನಾಟಕ ಒಂದು ಜನರನ್ನ ನೋಡ್ಕೊಳ್ಳುವಂಥದ್ದು, ಅತಿಥಿಗಳು ಗೌರವ ಕೊಡುವಂತ, ಆಮೇಲೆ ಅವ್ರು ಬಹಳ ಕಷ್ಟದಿಂದ ಬಂದಿದ್ದಾರೆ. ಮುಖ್ಯಮಂತ್ರಿ ಎಲ್ಲ ಮೇಲಿಂದ ಕೆಳಗಡೆ ಬರ್ಲಿಲ್ಲ, ಬಹಳ ಕಷ್ಟದಿಂದ ಎದ್ದು ಬಿದ್ದು ಚುನಾವಣೆಗಳು ಸೋತು ಗೆದ್ದು, ಯಾರೇ ಬರ್ಲಿ, ಯಾರದೇ ನೋವು ನಲಿವಿರ್ಲಿ ಕೇಳ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾನು ಬಿಜೆಪಿ ಸರ್ಕಾರ ಇದ್ದಾಗ ಈ ಗುರುರಾಘವೇಂದ್ರ ಬಗ್ಗೆ ಪ್ರತಿ ಸದನದಲ್ಲಿನೂ ಕಣ್ಣಲ್ಲಿ ನೀರ್ ಹಾಕೊಂಡು ಕಾಲು ಹಿಡ್ಕೊಂಡು ಅವ್ರನ್ನೆಲ್ಲ ಕೇಳ್ಕೊಂಡೆ ಬಿಜೆಪಿ ಅವ್ರನ್ನ, ಕೊಡಿ ಸಿ ಬಿ ಐಗೆ ಅಂತ. ಕೊಡ್ಲಿಲ್ಲ.
ಹ್ಮ್
ನಮ್ಮ ಸರ್ಕಾರ ಬಂದ್ಮೇಲೆ ಹೋಗಿ ಹೇಳಿದೆ, ಏನಪ್ಪಾ ಅಂದ್ರೆ ಹಿಂಗ್ ಹಿಂಗ್ ಆಗಿದೆ ಸರ್ ಅಂದ್ರೆ, ಅವ್ರು ನಾನು ಕರ್ಸಿದ್ರು, ತಗೊಳ್ಳಿ ವೆಂಕಟೇಶ್ ಏನ್ ಹೇಳ್ತಾರೆ, ಇದನ್ನ ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಿ.
ಹ್ಮ್ ಹ್ಮ್
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಸಿ ಬಿ ಐಗೆ ಹ್ಯಾಂಡ್ ಓವರ್ ಆಗೋಯ್ತು. ನಮ್ ದುರಾದೃಷ್ಟ, ಆ ಸಿ ಬಿ ಐಗೆ ಹ್ಯಾಂಡ್ ಓವರ್ ಆದ್ರೂ ಸಿ ಬಿ ಐನವ್ರು ಇವತ್ತವರೆಗೂ ಅದಕ್ಕೆ ಐ ಅಪಾಯಿಂಟ್ ಮಾಡ್ಲಿಲ್ಲ. ಈ ಗುರುರಾಘವೇಂದ್ರ ಬ್ಯಾಂಕ್ ಅವರು ಎಷ್ಟು ದುರಾದೃಷ್ಟರು ಅಂದ್ರೆ, ಆ ಅವ್ರು ಇಟ್ಟಿರೋ ದುಡ್ಡು ಅವ್ರು ಕೇಳೋದಕ್ಕೂ ಅವ್ರಿಗೆ ಆಗಲ್ಲ. ಎಷ್ಟೋ ಜನ ಸತ್ತೋಗ್ಬಿಟ್ಟಿದ್ದಾರೆ. ಅದ್ರ ಕತೆ ಹೇಳಿದ್ರೆ ಒಂದೊಂದು ಗಂಟೆ ಒಬ್ಬೊಬ್ರು ಒಂದೊಂದು ಫ್ಯಾಮಿಲಿ ಕತೆ ಹೇಳ್ಬೋದು, ಅಷ್ಟು ಕಷ್ಟ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ದುಡ್ಡು ತಿಂದವರು, ಅದ್ರ ಮಧ್ಯವರ್ತಿಗಳು ಆರಾಮಾಗಿ ಇಲ್ಲೇ ಪಾರ್ಕಲ್ಲಿ ವಾಕ್ ಮಾಡ್ತಾರೆ, ನಿಮ್ಗೆಲ್ಲ ಸಿಗ್ಬೋದು.
ಹ್ಮ್